ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದೆ. ಅಂದರೆ ಡಿಸೆಂಬರ್ ಹದಿಮೂರನೇ ತಾರೀಕು ಬೆಳಗಾವಿಯಲ್ಲಿ ಒಂದು ಬೆಳಗಾವಿ ಚಲೋ ಅಂತಕ್ಕಂಥ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಅಲ್ಲಿ ಒಂದಷ್ಟು ಡಿಮ್ಯಾಂಡ್ಸನ್ನು ಇಟ್ಟುಕೊಂಡು ಅವರು ಹೋರಾಟವನ್ನು ಮಾಡಲಿಕ್ಕೆ ಅಥವಾ ಒಂದು ಪ್ರತಿಭಟನೆಯನ್ನು ಮಾಡಲಿಕ್ಕೆ ಈಗ ಸಜ್ಜಾಗ್ತಾ ಇದ್ದಾರೆ. ಸೊ ಯಾರೆಲ್ಲ ಭಾಗದವರು ಅಥವಾ ತುಂಬ ಅಲ್ಲಿಗೆ ಹೋಗ್ಬಿಟ್ಟು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಸಾಧ್ಯ ಆಗೇ ಆಗುತ್ತೆ, ದಯಮಾಡಿ ಅವರು ಒಂಚೂರು ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಹೋಗ್ಬಿಟ್ಟು ಸೊ ಏನು ಡಿಮಾಂಡ್ಸ್ ಇಟ್ಕೊಂಡು ಅದನ್ನು ಈಗ ಪ್ರೊಟೆಸ್ಟ್ ಮಾಡಲಿಕ್ಕೆ ಅವರು ಸಿದ್ಧರಾಗಿದ್ದಾರೆ ಅಂತ ಒಂದಷ್ಟು ಪಾಯಿಂಟ್ಸ್ ವೈಸ್ ಇದೆ, ಎಲ್ಲವನ್ನು ನಿಮಗೆ ಕ್ಲಿಯರ್ ಕಟ್ಟಾಗಿ ಹೇಳ್ಬಿಡ್ತೀನಿ. ಈಗಾಗಲೇ ನಮ್ಮ ಚಾನಲ್ ಕಡೆಯಿಂದ ನಿಮಗೆಲ್ಲ ಗೊತ್ತೇ ಇದೆ. ಸೊ ಸಾಕಷ್ಟು ರೀತಿಯಲ್ಲಿ ಸಾಕಷ್ಟು ಹೆಚ್ಚಿನ ಮಟ್ಟದಲ್ಲಿ ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿಬಿಟ್ಟಿದ್ದು ನಾನು, ಏನೇನು ಆಗ್ತಾ ಇದೆ, ಅವರ ಸಮಸ್ಯೆಗಳೇನು, ಹಾಗೆ ಹೀಗೆ ಅಂತ. ಸೊ ನೋಡೋಣ, ಈಗ ಒಂದೊಂದೇ ನಿಮಗೆ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಈಗ ಒಂದು ಕಡೆಯಿಂದ ನೋಡಿ, ವೆರಿ ಫಸ್ಟ್ ಹೆಡಿಂಗಲ್ಲಿ ಡಿಸೆಂಬರ್ ಹದಿಮೂರರಂದು ಬೆಳಗಾವಿ ಚಲೋ ಮಾಡ್ತಾ ಇರ್ತಕ್ಕಂಥ ಅತಿಥಿ ಶಿಕ್ಷಕರ ಬೇಡಿಕೆಗಳು ಅಂತ. ಪ್ರತಿ ವರ್ಷ ಅತಿಥಿ ಶಿಕ್ಷಕರ ನೇಮಕ ಮಾಡಿಕೊಳ್ಳುವ ಪ್ರಕ್ರಿಯೆಯ ಬದಲಾಗಿ ಪ್ರಸ್ತುತ ಸಾಲಿನಲ್ಲಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಿರ್ತಕ್ಕಂಥ ಶೈಕ್ಷಣಿಕ ವರ್ಷಕ್ಕೆ ಮುಂದುವರಿಸಬೇಕು. ಸೊ ಮೊದಲನೇ ಡಿಮಾಂಡ್ ಏನು, ನೀವ್ಯಾಕೆ ಎವ್ರಿ ಟೈಮು ನೋಟಿಫಿಕೇಷನ್ ಮಾಡ್ತೀರಾ? ನೀವು ಈಗ ಯಾರೆಲ್ಲ ಅದೇ ಶಾಲೆಯಲ್ಲಿ ವರ್ಕ್ ಮಾಡ್ತಾ ಇರ್ತಾರೋ ಅವ್ರನ್ನ ಕಂಟಿನ್ಯೂ ಮಾಡಿ, ಅಷ್ಟೇ ಸಿಂಪಲ್. ಇನ್ ಕೇಸ್ ಏನಾದರೂ ಪರ್ಮನೆಂಟೀಸ್ ಬಂತು ಅಂದರೆ ಬೇರೆ ಒಂದು ಸ್ಕೂಲ್ಸಲ್ಲಿ ಅವ್ರನ್ನ ಅಲ್ಲಿಂದಾನೇ ಬೇರೆ ಕಡೆಗೆ ವರ್ಗಾವಣೆ ಮಾಡಲಿಕ್ಕೆ ಅವಕಾಶಗಳಿರುತ್ತೆ. ಆ ಒಂದು ಕ್ಷೇತ್ರದ ಒಂದು ಬಿ ಒ ವ್ಯಾಪ್ತಿಗೆ ಬಂದಿರುತ್ತೆ ಅದು, ಅದೇನು ತುಂಬ ದೊಡ್ಡ ವಿಚಾರ ಅಲ್ಲ ಅದು. ಹಾಗಾಗಿ ಎವ್ರಿ ಇಯರ್ ನೋಟಿಫಿಕೇಷನ್ ಬೇಡ, ಯಾರು ವರ್ಕ್ ಮಾಡ್ತಾ ಇರ್ತಾರೆ ಅದೇ ಶಾಲೆಯನ್ನೇ ಕಂಟಿನ್ಯೂ ಮಾಡಿ ಅಂತ. ಸೊ ವೆರಿ ಡಿಮಾಂಡೆಡ್ ಒಂದು ಇದು ಬೇಡಿಕೆ ಇದು. ನೆಕ್ಸ್ಟು, ಮೆರಿಟ್ ಹೆಸರಿನಲ್ಲಿ ಅತಿಥಿ ಶಿಕ್ಷಕರನ್ನು ಬಳಸಿ ಬಿಸಾಕುವುದನ್ನು ನಿಲ್ಲಿಸಿ. ಪದವಿ ಕಾಲೇಜು ಅತಿಥಿ ಉಪನ್ಯಾಸಕರ ನೇಮಕದಂತೆ ಸೇವಾ ಅನುಭವವನ್ನು ಆದ್ಯತೆ ನೀಡಬೇಕು. ಈಗೆಲ್ಲ ನಿಮಗೆ ಗೊತ್ತೇ ಇದೆ, ಈಗ ಡಿಗ್ರಿ ಕಾಲೇಜಲ್ಲಿ ಯಾರು ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅಲ್ಲಿ ಗೆಸ್ಟ್ ಫ್ಯಾಕಲ್ಟೀಸ್ ಎಲ್ಲ ವರ್ಕ್ ಮಾಡ್ತಾರೋ ಅವ್ರಿಗೇನು ಪರ್ಸೆಂಟೇಜ್ ಅದು ಇದು ಇಲ್ಲ, ಒಂದು ಎಲಿಜಿಬಲ್ ಎಕ್ಸಾಮಿನೇಷನ್ ಕ್ಲಿಯರ್ ಮಾಡ್ಕೊಂಡಿರ್ತಾರೆ ಅವರು. ಮತ್ತು ಅವರು ಸರ್ವೀಸ್ ಎಕ್ಸ್ಪೀರಿಯನ್ಸನ್ನೇ ಕನ್ಸಿಡರ್ ಮಾಡಿ ಆ್ಯಂಡ್ ಬೇಸ್ಡ್ ಆನ್ ಅವರ ಸರ್ವೀಸ್ ಎಕ್ಸ್ಪೀರಿಯನ್ಸ್ ಮೇಲೆ ಅವರ ಪೇ ಸ್ಕೇಲ್ ಕೂಡ ಈಗ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಈಗ ಈಗ ಅವ್ರದ್ದಂತೂ ರಿವೈಸ್ ಮಾಡಿಬಿಟ್ಟಿದ್ದಾರೆ. ಸೊ ಆ ರೀತಿ ಇಲ್ಲಿ ಪ್ರೈಮರಿ ಮತ್ತು ಹೈಸ್ಕೂಲ್ಸಲ್ಲಿ ಯಾರು ಮಾಡ್ತಾರೆ ಮತ್ತು ಕಾಲೇಜ್ ವ್ಯಾಪ್ತಿಯಲ್ಲಿ ಯಾರು ಮಾಡ್ತಾರೆ ಅವರನ್ನು ಕೂಡ ಅದೇ ರೀತಿಯಲ್ಲಿ ಕನ್ಸಿಡರ್ ಮಾಡಿ ಅಂತ. ಸೊ ಅತಿಥಿ ಶಿಕ್ಷಕರ ವೇತನ ಮಾಸಿಕ ಕನಿಷ್ಠ ಇಪ್ಪತ್ತು ಸಾವಿರ ರೂಪಾಯಿಗೆ ಹೆಚ್ಚಿಸಬೇಕು. ಬೇಸಿಗೆ ಮತ್ತಿತರ ರಜೆಗಳು ಸೇರಿ ಹನ್ನೆರಡು ತಿಂಗಳ ವೇತನ ನೀಡಬೇಕು. ಈಗ ಯಾರು ರಾಜ್ಯಾದ್ಯಂತ ನೀವು ಆ ಒಂದು ಡೇಟಾ ತೊಗೊಂಡ್ಬಿಟ್ರೆ ಈ ಒನ್ ಇಯರು ಪೂರ್ಣ ಪ್ರಮಾಣದಲ್ಲಿ ಅವರು ಟರ್ಮೇ ಕಂಪ್ಲೀಟ್ ಮಾಡಲಿಕ್ಕಾಗಿರಲ್ಲ. ಒಂದೊಂದು ಸಲ ಎಂಟು ತಿಂಗಳಷ್ಟೇ ಅವಕಾಶ ಇರುತ್ತೆ, ಪಾಪ ಬಿಟ್ಟು ಬಂದುಬಿಡ್ತಾರೆ. ಕೆಲವೊಂದು ಸಲ ಬರೀ ಟೆನ್ ಡೇಸ್ಗೆ ಬಂದುಬಿಡ್ತಾರೆ. ಇನ್ನು ಕೆಲವೊಂದು ಸಲ ಒಂದು ಮೂರು ತಿಂಗಳು, ಆರು ತಿಂಗಳು, ಐದು ತಿಂಗಳು ಹಿಂಗೆಲ್ಲ ಕೆಲಸ ಮಾಡಿ ಸರ್ವಿಸ್ ಮಾಡಿ ವಾಪಸ್ ಬಂದಿರತಕ್ಕಂಥ ಎಕ್ಸಾಂಪಲು ಸಾಕಷ್ಟಿದೆ. ಈಗ ಈಗ I think G P T ಟೈಮಲ್ಲೇ ತುಂಬ ಜನ ಪಾಪ ಯಾರು ವರ್ಕ್ ಮಾಡ್ತಾಯಿದ್ರು ಇಮಿಡಿಯೇಟ್ ಹೊರಗಡೆ ಬಂದಿದ್ರು. ಅದಾದಮೇಲೆ ಪ್ರಮೋಷನ್ ಬಂತು, ಅದರಿಂದನೂ ಹೊರಗಡೆ ಬಂದರು. ಅದಾದಮೇಲೆ ಟ್ರಾನ್ಸ್ಫರ್ ಪ್ರಕ್ರಿಯೆಗಳು ಸ್ಟಾರ್ಟ್ ಆಗೋಯಿತು, ಅದರಿಂದನೂ ಕೂಡ ಸಾಕಷ್ಟು ಜನ ಹೊರಗಡೆ ಬಂದರು. ಅಂದರೆ ಸಮಯ ಎಲ್ಲೋ ಒಂದು ಕಡೆ ಒಂದು ಫಿಟ್ ಫಿಟ್ ಇಲ್ಲ ಅಲ್ಲಿ. ಅಂದರೆ ಒಂದು ಶಾಲೆಗೆ ಪಾಪ ಅವ್ರ ಕೆಲಸ ಏನು ಅಂದರೆ ಯಾವುದೇ ರೀತಿ ಭದ್ರತೆ ಇಲ್ಲ, ಸೆಕ್ಯೂರಿಟಿ ಇಲ್ಲ ಅಂತಷ್ಟೇ ಇದು. ಹಾಗಾಗಿ pay scale it is very low. ಇದು ಒಬ್ಬ ಸೆಕ್ಯೂರಿಟಿ ಗಾರ್ಡ್ಗೂ ಇದಕ್ಕಿಂತ ಜಾಸ್ತಿ ಸಂಬಳವನ್ನು ಕೊಡ್ತಾರೆ ಹಾಗೆಲ್ಲ ನಾವು ನೋಡ್ಲಿಕ್ಕೆ ಹೋದರೆ. ಹಾಗಾಗಿ ತುಂಬ ಕಡಿಮೆ ಇದೆ, ಟ್ವೆಂಟಿ ತೌಸಂಡ್ಗೆ ಜಾಸ್ತಿ ಮಾಡಿ ಅಂತ ಈಗ. ಅಥವಾ ಈ ಸಮ್ಮರ್ ಬೇಸಿಗೆ ರಜಾ ಅಂತ ಏನಿರುತ್ತೆ ಆ ಎಲ್ಲ ತಿಂಗಳಲ್ಲೂ ಕೂಡ ಕೊಡಬೇಕು. ಯಾಕೆ ನಮ್ಮನ್ನು ಕೇವಲವಾಗಿ ನೋಡ್ತೀರಾ, ಡಿಸ್ಕ್ರಿಮಿನೇಷನ್ ಮಾಡ್ತೀರಾ ಅಂತಕ್ಕಂಥದ್ದು. ನೆಕ್ಸ್ಟು, ಸುಪ್ರೀಂ ಸುಪ್ರೀಂ ಕೋರ್ಟ್ ಆದೇಶದಂತೆ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ನೀಡಬೇಕು. ಪ್ರತಿ ತಿಂಗಳ ಮೊದಲ ವಾರ ವೇತನವನ್ನು ನೇರವಾಗಿ ಅತಿಥಿ ಶಿಕ್ಷಕರ ಖಾತೆಗೆ ಹಾಕಬೇಕು. ಇವಾಗೆಲ್ಲ ಏನಾಗ್ತಾ ಇದೆ ಈಗ, I think every time ಈಗ ಒಂದು ಸಲ ಅಲಾಟ್ಮೆಂಟ್ ಆದರೆ ಒಂದೇ ಸಲ ಕೊಡಲ್ಲ, ಅದನ್ನು ಎರಡು ತಿಂಗಳಿಗೆ ಒಂದು ಸಲ ಕೊಡ್ತಾರೆ, ಕೆಲವೊಂದು ಕಡೆ ಮೂರು ತಿಂಗಳಿಗೆ ಒಂದು ಸಲ, ಇನ್ನು ಕೆಲವೊಂದು ಕಡೆ ಆರು ತಿಂಗಳಾದರೂ ಬಿಲ್ ಮಾಡಿರಲ್ಲ. ಇದೇ ದೊಡ್ಡ ಸಮಸ್ಯೆಗಳು. ಆಮೇಲೆ ಎವ್ರಿ ಟೈಮು ಹಾಜರಾತಿ ಕೇಳ್ತಾರೆ ಈಗ. ಏಕೆಂದರೆ ನಾವೆಲ್ಲ ಮುಂಚೆ ಎಲ್ಲ ನಾವು ಅಂಕಿಅಂಶಗಳನ್ನು ಕಲೆ ಹಾಕಬೇಕಾದ್ರೆ ಇವೆಲ್ಲ ವೀಡಿಯೋ ಮಾಡಬೇಕಾದ್ರೆ ಇವೆಲ್ಲ ಮಾಹಿತಿ ಕಲೆ ಹಾಕಬೇಕಲ್ಲ. ಆ ನಿಟ್ಟಿನಲ್ಲಿ ಎಲ್ಲ ಶಾಲೆಯಿಂದನೂ ಹಾಜರಾತಿಯನ್ನು ಇಲ್ಲಿ ಕಲೆಕ್ಟ್ ಮಾಡಿಕೊಂಡು ಪ್ರತಿ ಟರ್ಮಲ್ಲೂ ಕೂಡ ಅದು ಬಿ ಆಫೀಸ್ಗೆ ಹ್ಯಾಂಡ್ ಓವರ್ ಮಾಡಬೇಕು, ಸರ್ಟಿಫೈಡ್ ಮಾಡಿಕೊಡ್ಬೇಕು ಆಯಾ ಶಾಲೆಯ ಮುಖ್ಯ ಶಿಕ್ಷಕರು. ಅದು ಸೊ ಹಂಗೆ ಮಾಡಬೇಡಿ ಅಂತೇಳಿ ಹೇಳ್ತಾ ಇರುವಂಥದ್ದು. Every time every month first week ಒಳಗಡೆ ಅವರ ಒಂದು ಅಕೌಂಟ್ಗೆ ಅಥವಾ ಖಾತೆಗೆ ಅದು ಆಟೋಮ್ಯಾಟಿಕ್ಕು ಜಮೆ ಆಗಬೇಕು ಅಂತ. ನೆಕ್ಸ್ಟು ಇಲ್ಲಿ ಸ್ಕ್ರಾಲ್ ಅಪ್ ಮಾಡ್ತಾರೆ, ಇನ್ನೊಂದು ಪಾಯಿಂಟ್ ಇದೆ. ಎಲ್ಲವೂ ಕೂಡ ಒಳ್ಳೆಯ ಪಾಯಿಂಟ್ಸೇ ಅವ್ರು ಇಟ್ಕೊಂಡು ಈಗ ಹೋರಾಟಕ್ಕೆ ಪ್ಲ್ಯಾನ್ ಮಾಡಿರುವಂಥದ್ದು. ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದವರಿಗೆ ಶಿಕ್ಷಕರ ನೇಮಕಾತಿಯಲ್ಲಿ ಪ್ರತಿ ವರ್ಷಕ್ಕೆ ಶೇಕಡ ಐದು ಕೃಪ ಕೃಪಾಂಕವನ್ನು ನೀಡಬೇಕು ಅಂತ. ಅಂದರೆ ಫೈವ್ ಪರ್ಸೆಂಟ್ ಕೊಡಿ ಅಂತ ಎವ್ರಿ ಟೈಮ್ ಇಲ್ಲಿ ಪ್ರತಿ ವರ್ಷ. ಯಾಕೆ ಅವ್ರನ್ನ ಈಗ ಏನಾಗ್ಬಿಡಿದೆ, ಕೆ ಒಂದು ಎಕ್ಸ್ಪೀರಿಯನ್ಸ್ ಲೆಟರ್ ಯಾರೂ ಕೊಡ್ಲಿಕ್ಕೆ ಬರಲ್ಲ ಈಗ, ಆ್ಯಕ್ಟಲ್ಲೇ ಬರಲ್ಲ ಅದು. ಅದೆಲ್ಲೂ ಕೂಡ ಈಗ ಎಜುಕೇಷನ್ ಡಿಪಾರ್ಟ್ಮೆಂಟಿಗೆ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಸುತ್ತೋಲೆ ಹಾಕ್ಬಿಟ್ರೆ ಅಥವಾ ಗೆಜೆಟ್ ಮಾಡಬೇಕು. ಗೆಜೆಟ್ ಮಾಡೋ ತನಕ ಅದಕ್ಕೆ ವ್ಯಾಲ್ಯೂ ಇರಲ್ಲ. ಯಾರೆಲ್ಲ ಪ್ರೈಮರಿ ಆಗಲಿ ಹೈಸ್ಕೂಲ್ಸ್ ಗೆಸ್ಟ್ ಟೀಚರ್ಸ್ ಆಗಿ ವರ್ಕ್ ಮಾಡ್ತಾರೋ ಅವ್ರಿಗೆ ಎವ್ರಿ ಟರ್ಮ್ ಒಂದೊಂದು ವರ್ಷ ಕಂಪ್ಲೀಟ್ ಮಾಡ್ತು ಅಂದರೆ ಅವ್ರಿಗೆ ಇಂತಿಷ್ಟು ಪರ್ಸೆಂಟ್ ಕೃಪಾಂಕವನ್ನು ಕೊಡಬೇಕು ಅಂತ ಆದೇಶ ಮಾಡಬೇಕು. ಈಗ ಅಲ್ಲಿವರೆಗೂ ಯಾರೂ ಕೂಡ ಅದನ್ನು ಕೇಳಲಿಕ್ಕೂ ಆಗಲ್ಲ, ಅವರು ಯಾರೂ ಬರೆದು ಕೊಡೋಕ್ಕಾಗಲ್ಲ ಅದನ್ನು. ಹಾಗಾಗಿ ಇದೊಂದು ಡಿಮ್ಯಾಂಡ್ ಇದೆ, ಅದು ಸರ್ಕಾರಗಳು ಗಮನ ಹರಿಸ್ಬೇಕೀಗ. ನೋಡಿ ಇಲ್ಲಿ ಹೇಳಿದ್ದಾರೆ ಈಗ ದೆಹಲಿ, ಹರಿಯಾಣ, ಪಂಜಾಬ್ ಮತ್ತು ಉತ್ತರ ಪ್ರದೇಶ್ ಸರ್ಕಾರಗಳ ಮಾದರಿಯಲ್ಲಿ ಅತಿಥಿ ಶಿಕ್ಷಕರ ಸೇವೆ ಪರಿಗಣಿಸಿ ಕಾಯಂಗೊಳಿಸಬೇಕು. ಅಲ್ಲಂತೂ ಅವರನ್ನು ತುಂಬ ವರ್ಷಗಳ ಕಾಲ ಯಾರು ಸರ್ವಿಸ್ ಮಾಡ್ತಾಯಿದ್ರು ಪಾಪ, ಅವ್ರನ್ನೆಲ್ಲ ಕಾಯಂ ಮಾಡಿಬಿಡಿದ್ರು. ಒಂದೆರಡು ಕಡೆ ಅಂತಲ್ಲ, ದೆಹಲಿಯಲ್ಲೂ ಅದಾಗಿದೆ, ಹರಿಯಾಣ, ಪಂಜಾಬ್ ಮತ್ತು ಉತ್ತರ ಪ್ರದೇಶ ಇಷ್ಟು ಗೌರ್ಮೆಂಟ್ಸ್ ಇದನ್ನು ಮಾಡಿದ್ದಾರೆ. ಈಗ ನಮ್ಮಲ್ಲಿ ಯಾಕೆ ಅಂದರೆ ಅಟ್ಲೀಸ್ಟ್ ಒಂದು ಪೇ ಸ್ಕೇಲ್ ಆದರೂ ಇನ್ಕ್ರೀಸ್ ಮಾಡಿ ಅವನ್ನ ಸರಿಯಾಗಿ ನಡೆಸ್ಕೊಳ್ಬೇಕು, ಮತ್ತು ಕೃಪಾಂಕವನ್ನು ಕೊಡಬೇಕು, ಅದೇ ಶಾಲೆಯಲ್ಲಿ ಮುಂದುವರಿಸಬೇಕು. ಈ ಬೇಸಿಕ್ ಡಿಮಾಂಡ್ಸ್ ಅಂತ ಏನಿರುತ್ತೆ ರಿಕ್ವೈರ್ಮೆಂಟ್ಸು, ಅದನ್ನಾದರೂ ಇನ್ಕ್ರೀಸ್ ಮಾಡಲಿಕ್ಕೆ ಸರ್ಕಾರಗಳು ಗಮನ ಹರಿಸಬೇಕು ಅಂತಕ್ಕಂಥದ್ದು ಇವರ ಒನ್ ಆಫ್ the demand ಇದು. ನೆಕ್ಸ್ಟು ಅತಿಥಿ ಶಿಕ್ಷಕರಿಗೆ ಸೇವಾ ಪ್ರಮಾಣ ಪತ್ರ ನೀಡಬೇಕು. That is very important. Service certificate ಅಂತಾರೆ ಇದನ್ನು, ಇದನ್ನು ಕೊಡಬೇಕು ಅಂತ. ಅಂದರೆ ಈಗ ಗೌರ್ಮೆಂಟ್ ಸ್ಕೂಲಲ್ಲಿ ಯಾರು ವರ್ಕ್ ಮಾಡೋರಿಗೆ ಅದು ಕೇಳಲಿಕ್ಕೆ ಆಗಲ್ಲ. ಅಂದರೆ ಕೆಲವರಂತೂ ಆ್ಯಕ್ಟಲ್ಲೇ ಇಲ್ಲ, ನಾವು ಕೊಡ್ಲಿಕ್ಕೆ ಬರಲ್ಲ ಅಂತಾರೆ. ಹಾಗಾಗಿ ನಾನು ಆವಾಗಲೇ ಹೇಳಿದಾಗೆ ಸರ್ಕಾರಗಳೇ ಆದೇಶ ಮಾಡಿಬಿಟ್ರೆ ಅವರು ಬರೆದು ಕೊಡಲೇಬೇಕಾಗತ್ತೆ. ಯಾಕಂದರೆ ನೀವು ಅಟೆಂಡೆನ್ಸ್ಗೆ ಸಿಗ್ನೇಚರ್ ಹಾಕ್ತೀರಾ, ಎಲ್ಲವೂ ಡೀಟೇಲ್ಸ್ ಇರುತ್ತೆ ನಿಮಗೆ. ಪ್ರತಿ ಸಲ ಬಿಲ್ ಆಗಿ ನಿಮ್ಮ ಅಕೌಂಟಿಗೆ ಬಂದಾಗ ನಿಮ್ಮ ಎಲ್ಲ ರೆಸಿಪಿಯೆಂಟ್ I ಡಿಯಲ್ಲೂ ಕೂಡ ನಿಮ್ಮ ನಂಬರ್ ಮೆನ್ಷನ್ ಆಗಿರುತ್ತೆ. ಅಲ್ಲಿ ಯಾವ್ಯಾವ ಶಾಲೆಯಲ್ಲಿ ಎಷ್ಟೆಷ್ಟು ವರ್ಷ ಸರ್ವಿಸ್ ಮಾಡಿದ್ದಾರೆ, ಎಷ್ಟು ಸಂಬಳ ತಗೊಂಡಿದ್ದಾರೆ, ಎಲ್ಲವೂ ಎಲ್ಲೂ ಹೋಗಲ್ಲ, ಡೇಟಾ ಎಲ್ಲ ಅಲ್ಲೇ ಇರುತ್ತೆ, ಆಯಿತಾ? ಹಾಗಾಗಿ ಆ್ಯಕ್ಟಲ್ಲಿ ಮಾಡಬೇಕು ಸರ್ಕಾರಗಳು, ಅದು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ ಅದನ್ನು. ಸರ್ಕಾರಿ ಶಿಕ್ಷಕರಿಗೆ ನೀಡಲಾಗ್ತಿರ್ತಕ್ಕಂಥ ಸೌಲಭ್ಯಗಳು ಮತ್ತು ತರಬೇತಿ ಕೊಡೋದು, ಶಿಕ್ಷಕರ ಹಾಜರಾತಿ ಪುಸ್ತಕದಲ್ಲಿ ಅತಿಥಿ ಶಿಕ್ಷಕರ ಹಾಜರಾತಿ ಸೇರ್ಪಡೆಗೊಳಿಸುವುದು, ಇವೆಲ್ಲ ಮಾಡಬೇಕು ಅಂತ. ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಪ್ರತ್ಯೇಕವಾಗಿರುತ್ತೆ. ರೆಗ್ಯುಲರ್ ಟೀಚರ್ಸ್ ಒಂದು ಇರುತ್ತೆ attendance, at the same time guest teachers ಒಂದು ಪ್ರತ್ಯೇಕವಾಗಿರುತ್ತೆ.
ಅತಿಥಿ ಶಿಕ್ಷಕ ಎಂಬ ಪದವನ್ನು ತೆಗೆದುಹಾಕಿ ಗೌರವ ಅಥವಾ ಅರೆಕಾಲಿಕ ಶಿಕ್ಷಕ ಎಂದು ನಮೂದಿಸಬೇಕು. ಯೂಶಲಿ ಎಲ್ಲ ಇವೆರಡೂ ಬೇಡ, ಅಕ್ಷರ ಶಿಕ್ಷಕರು ಅಂತ ಮಾಡಿ ಅಂತಕ್ಕಂಥ ಹೋರಾಟಗಳು ಸಾಕಷ್ಟು ನಡೆದಿತ್ತು, ಅದು ಕೂಡ ಬಂದಿತ್ತು. ಯಾಕೆ ಅತಿಥಿ ಶಿಕ್ಷಕ ಶಿಕ್ಷಕರು ಅಂತ ಹೇಳ್ತೀರಾ, ಅರೆಕಾಲಿಕ ಶಿಕ್ಷಕರು ಅಂತ ಕರೆಯೋದು ಬೇಡ, ಅವರನ್ನು ಅಕ್ಷರ ಶಿಕ್ಷಕರು ಅಂತ ಕರೀರಿ ಅಂತಕ್ಕಂಥದ್ದನ್ನು ಮಾಡಿ ಮಾಡಿದರು, ಅದಾಗಿತ್ತು ಅದು. ಬಟ್ ಈಗ ಅದು ಜಾರಿಗೆ ಬರಲಿಲ್ಲ. ಅದು ಅತಿಥಿ ಶಿಕ್ಷಕ ಅಥವಾ ಶಿಕ್ಷಕರಿಗೆ ಗುಂಪು ಜೀವ ವಿಮಾ ಸೌಲಭ್ಯ ನೀಡಿಸಬೇಕು. ಅಂದರೆ ಸರ್ಕಾರದಿಂದ ಏನಾದರೂ ಏನು ಸ್ಕೀಮ್ಸ್ ಇದೆಯೋ ಅದನ್ನು ಇವ್ರಿಗೂ ಪ್ರೊವೈಡ್ ಮಾಡಿ ಅಂತ. ಸೊ ಮುಂದೊಂದು ದಿನ ಅವ್ರಿಗೆ ಈ ರೀತಿಯ ಕೆಲವೊಂದು ಸರ್ಕಾರಿ ಯೋಜನೆಗೆ ಒಳಪಡಿಸೋದಾದರೆ ಸೊ ಮುಂದೆ ನೆಕ್ಸ್ಟ್ ಅವ್ರಿಗೆ ಮುಂದಿನ ಭವಿಷ್ಯದಲ್ಲಿ ಅವ್ರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಅದನ್ನು ಮಾಡಿ ಅಂತ ಜೀವ ವಿಮಾ ಸೌಲಭ್ಯಗಳನ್ನು ಪ್ರೊವೈಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲವೂ ಕೂಡ ಒಳ್ಳೆ ಡಿಮಾಂಡ್ಸೇ ಬೇಡಿಕೆ ಇಟ್ಟಿರುವಂಥದ್ದು. ಹಾಗಾಗಿ ದಯಮಾಡಿ ಡಿಸೆಂಬರ್ ತರ್ಟೀನಲ್ಲಿ ನಿಮಗೆಲ್ಲ ಗೊತ್ತಾಗುತ್ತೆ, ಈಗ ಇದೆಲ್ಲ ಅಪ್ಡೇಟ್ ಸ್ಟಾರ್ಟ್ ಆಗಿಬಿಡುತ್ತೆ. ಈಗ ಯಾರ ನೇತೃತ್ವ, ಏನು ಕತೆ ಇದು, ಯಾವ ಥರ ಪ್ಲ್ಯಾನ್ಸ್ ಇದೆ ಎಲ್ಲ ಬರ್ತಾ ಇರುತ್ತೆ ನಿಮಗೆ ಈಗ. ಹಾಗಾಗಿ ಸೊ ದಿನನಿತ್ಯ ಪ್ರಶ್ನೆ ಪತ್ರಿಕೆ ಇದು ಸಾರಿ ದಿನಪತ್ರಿಕೆಯನ್ನು ನೋಡ್ತಾ ಇರಿ, ನ್ಯೂಸಲ್ಲೂ ಕೂಡ ಅಪ್ಡೇಟ್ ಆಗ್ತಾ ಇರುತ್ತೆ, ಬೇರೆ ಬೇರೆ ಡೈಲಿ ಹಂಟ್ಸಲ್ಲೂ ಕೂಡ ಇದೆಲ್ಲ ಬರ್ತಾ ಇರುತ್ತೆ. ನಾವಂತೂ ಟೆಲಿಗ್ರಾಮಲ್ಲಿ ಏನೇನು ಬರುತ್ತೆ ಅದೆಲ್ಲವನ್ನು ಹಾಕ್ತಾ ಇರ್ತೀನಿ. ಸೊ ದಯಮಾಡಿ ಮ್ಯಾಕ್ಸಿಮಮ್ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಹಾಗಾಗಿ ಹೇಳಬೇಕು ಅಂತ ಅನಿಸ್ತು ಇದನ್ನು ಹೇಳಿದ್ದೀನಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.